ಮಂಡಲದ ಹಾವು ಸ್ನೇಹಿತರೆ, ಅಂದರೆ ಇಂಡಿಯನ್ Russell's viper. ಅಲ್ಲಿ ಪಾಸ್ ಆಯ್ತು ಅಂದ್ರೆ
ಅದಕ್ಕೆ ರಾಜಿ ಬೆಚ್ಚೋಗ.
ನಿಮ್ಮ ಹತ್ರ ಅಲ್ವಾ ಒಂದು ಕಡ್ಡೆ ನಾನು ಬಾಕ್ಸ್ ಯಾವುದು?
ರೆಡ್ ಒಂದು ಐತೆ.
ಹಾಂ, ರೆಡ್ ಬಾಕ್ಸ್
ರೆಡ್ ಬಾಕ್ಸ್. ಇಲ್ಲೇನೆ ಬಂದಿರೋದು ಬೆಳಗ್ಗೆ.
ಅಲ್ಲಿಂದ ನೋಡಿದ್ದೆ ಅವಾಗ. ಇದು ಇವಾಗೇ ನೋಡಿದ್ದಾ?
ಇವಾಗ ಈಗಲೇ ನೋಡಿದೆ, ಅಲ್ಲೇ ಇದೆ.
ಯಾರು ನೋಡಿದ್ದು? ನೀನೇ ನೋಡ್ದಾ? ನೀವೇನು ಕೆಲಸ ಮಾಡೋದು ಕೆಳಗಡೆ?
ಇಲ್ಲಿ.
ಇಲ್ಲೇ ಇರೋ, ಅದು ಯಾಕೆ ಹಂಗೆ ಕೊಟ್ಟಾಡ್ತೀನಿ? ಟಾರ್ಚ್ ಇಟ್ಕೊ. ಇಲ್ಲಿ ತೋರ್ಸು, ನನ್ ತೋರ್ಸು. ಮಂಡಲದ ಹಾವು ಸ್ನೇಹಿತರೆ, ಅಂದರೆ ಇಂಡಿಯನ್ Russell's viper. ಅಲ್ಲಿ ಪಾಸ್ ಆಯ್ತು ಅಂದ್ರೆ ನೋಡಿ ಸ್ನೇಹಿತರೆ, ಮತ್ತು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಎಲ್ಲರೂ ಹಾವನ್ನ ಸಂರಕ್ಷಣೆ ಮಾಡೋಕ್ಕಾಗಲ್ಲ, ಎಲ್ಲ ಹಾವನ್ನ ಹಿಡಿಯೋಕ್ಕಾಗಲ್ಲ. ಯಾಕೆಂದರೆ ಈ ಈ ಹಾವುಗಳನ್ನ ಸಂರಕ್ಷಣೆ ಮಾಡಬೇಕಾದ್ರೆ ಅವನು ಇದನ್ನು ತರಬೇತಿ ಪಡೆದಿರಬೇಕು, ಅಂದರೆ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಎಲ್ಲ ಹಾವುಕ್ಕಿಂತ ತುಂಬ ರಾತ್ರಿ ಹೊತ್ತು ಆ್ಯಕ್ಟಿವ್ ಇರುವಂಥ ಹಾವಿದು.
ಡಬಲ್ ಚಿಕ್ಕ ಹೋಯ್ತೀನೋ.
ನಾನೇ ಸಪೋರ್ಟ್ ಮಾಡಿ ಕ್ಯಾಪ್ ಕೂಡ ಕ್ಯಾಪ್ ಹಾಕುವಾಗ ಮಾತ್ರ ತುಂಬ ಹುಷಾರಾಗಿ ಹಾಕ್ಬೇಕು ಸ್ನೇಹಿತರೆ. ಈ ಕ್ಯಾಪು ಮತ್ತು ಬಾಟ್ಲಿಗೆ ಹಾಕುವಾಗ ಆವಾಗಿರುವ ನಮಗೆ ಒಂದು ಭಯದ ಒಂದು ಕಾಡ್ತಾ ಇರ್ತದೆ, ಏನಾಗುತ್ತೆ ಆ ಸೀಸನಲ್ಲಿ ಆ ಟೈಮಲ್ಲಿ ಅಂತ. ನಾವು ಈ ಹಾವನ್ನ ಯಾವುದೇ ಒಂದು ಹಾವನ್ನ ಹಿಡಿಬೇಕಾದ್ರೆ ನಮಗೂ ತುಂಬ ಭಯ ಆಗುತ್ತೆ. ನೀವು ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಹತ್ತು ಲಕ್ಷ ಹಾವನ್ನ ಸಂರಕ್ಷಣೆ ಮಾಡಿರಿ, ಹಾವುಕ್ಕಿಂತ ಎಕ್ಸ್ಪರ್ಟ್ ಯಾರೂ ಆಗೋಕ್ಕಾಗಲ್ಲ. ಹತ್ತು ಸಾವಿರ ಹಾವು ಹಿಡಿದ್ಬಿಟ್ಟು ನೀನು ತುಂಬ ಎಕ್ಸ್ಪರ್ಟು, ನಿನ್ಗೆ ಹಾವು ಕಚ್ಚಲ್ಲ, ನಾನು ಹೆಂಗೆ ಬೇಕೋ ಹಿಡಿಬೋದು ಅಂತ ಅಂದರೆ ನಿಮ್ಮ ಭ್ರಮೆ ಅದು, ಓಕೆನಾ? ಏನೇ ಆದರೂ ಸೇಫ್ಟಿ ತುಂಬ ಮುಖ್ಯ. ಹೆಸರು? ಹಾಂ, ನಾಗು.
ನಾಲ್ಕು.
ಸ್ನೇಹಿತರೆ, ಇದು ನಮ್ಮ ರಾಮನಗರ ರಾಯರದೊಡ್ಡಿ ಹತ್ತಿರ ಇದು ಮಾಗಡಿ ರಸ್ತೆ ಇದು. ಇದೊಂದು ನೋಡಿದ್ರಲ್ಲ, ಪ್ರಿಂಟಿಂಗ್, ಇದು ಬ್ಯಾನರ್ ಪ್ರಿಂಟಿಂಗ್ ಮಾಡ್ತಾರೆ. ಮೇಲ್ಗಡೆ ಎಲ್ಲ ಸ್ಟುಡಿಯೋ ಇದೆ. ಅದೊಂದು ನಮ್ಮ ಸ್ನೇಹಿತಂದು ದೀಪದ ಒಂದು ಸಲೂನ್ ಇಲ್ಲಿ ತುಂಬ ಜನ ಓಡಾಡ್ತಿರ್ತಾರೆ. ಮತ್ತು ಇಂಥ ಜಾಗ ಎಲ್ಲ ತುಂಬ ಫೇವ್ರೇಟು. ಓಕೆ, ಒಂದು ಒಳ್ಳೆ ಸೇಫ್ಟಿ ರೀತಿಯಲ್ಲಿ ಪ್ಯಾಕ್ ಆಯಿತು. ಮತ್ತು ಎಲ್ಲರಿಗೂ ಜೈ ಆಂಜನೇಯ. ಸ್ನೇಹಿತರೆ, ನಾನು ರಾಯರದೊಡ್ಡಿ ರೈಲ್ವೆ ರಕ್ಷಣೆ ಮಾಡುವಂಥ
ಸ್ನೇಹಿತರೆ, ಈ ವಿಡಿಯೋ ನೋಡಿ, ವಿಡಿಯೋ ನೋಡಾದಮೇಲೆ ಹೇಗನ್ನಿಸ್ತು ಅಂತ ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ.
ಇಲ್ಲೇ ಅದೇ ನೋಡ್ದೆ ನಾಗರಾವ್.
ಅದಕ್ಕೆ ರಾಜಿ ಬೆಚ್ಚೋಗವಳೆ.
ಹಾಂ, ಸಖತ್ ಸೈಜ್ ಆಗಿದ್ದಾರೆ ಮಾತ್ರ.
ಇದು ನನಗೆ ಒಂದು ತಿಂಗಳಿಂದ ಸಿಕ್ಕಿ ಸಾರು. ಎಲ್ಲಿ ಅಂದ್ರೆ ಅಲ್ಲಿ ತಲೆ ಕಾಣಲಿಲ್ಲ, ಬರೀ ಮೈ ಕಾಣ್ತು.
ಹಾಂ ಹಾಂ ಹಾಂ
ಆಮೇಲೆ ಏನ್ ಮಾಡ್ದೆ ನಾನು, ಅಷ್ಟು ಜನ ಇಲ್ಲ ಬಿಡು, ಕ್ಯಾರೆ ಇರ್ಬೇಕಲ್ಲ ಸುಮ್ಮನೆ ನಾನು.
ಹಾಂ ಹಾಂ ಹಾಂ
ಈ ಮೂರು ದಿವಸ ಒಂದು ಅದಾದ್ಮೇಲೆ ಮೂರು ದಿವಸಕ್ಕೆ ಆ ಬಂಗ್ಲೆ ಇದಲ್ಲ ಸಾ ಇದು ಅಲ್ಲಿ ಅಲ್ಲಿ ಹೋಯ್ತು ಅಂದ್ರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸಾರ್ ಸರಿಯಾಗಿ ಸಾ ಹಾವು ಹುಷಾರು ಅಂತಂದ್ರು. ಸರ್ ಅಲ್ಲಿತ್ತು ಅಂದೆ. ಆಮೇಲೆ ಅಲ್ಲಿ ಹೊಂಟ ನಾನು ತಲೆ ಕೆಡ್ಸ್ಕೊಳ್ಳ.
ಹ್ಞೂ ಹ್ಞೂ ಅಯ್ಯಪ್ಪ, ಏನು ಸೈಜ್ ಇದೆ ನೋಡಿ,
ಜೀವ ಮುಂದೆ ನೋಡ್ಲ ಬಿಡಿ ಯಾವ
ಸೈಜ್ ನೋಡಿ ಹೆಂಗಿದೆ. ಮತ್ತು ಇದು ಫುಲ್ಲು ಪ್ಯೂರ್ ಗೋಧಿ ಬಣ್ಣದಲ್ಲಿದೆ
ಓಕೆನಾ? ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗಳಿಗೆ.
ಅಲ್ಲಿ ಒಂದು ಕೈ ಹೋಯ್ತಾ ಇತ್ತು.
ಜಯ ಆಂಜನೇಯ.
ಜೀವನ ನೋಡ್ಲ ಬಿಡಿ ಯಾವ.
ಕಲರ್.
ಅಯ್ಯ ಕರ್ಕೊಂಡು ಮತ್ತೆ
ತುಂಬ ಸೀನಿಯರ್ ಕೂಡ ಇದೊಂದು ಹಾವು, ಸಖತ್ ಸೀನಿಯರ್ ಅಂತ ಅಂದ್ಕೊಳ್ಳಿ.
ಇದು
ಇವತ್ತು ನಮ್ಮ ರಾಯರ ವಾರ ದಿನ, ಅಂದರೆ ಗುರುವಾರ.
ಅಲ್ಲಿ ಬಾಯ್ ಬಾಯ್ ಹಾಕೋತಕ್ಕಂತ
ಏನಂದರೆ ಇದು ನೋಡಿ ನನಗೆ ತುಂಬ ಖುಷಿ ಆಯಿತು, ಈ ಹಾವು ನೋಡಿ.
ಬಿಸ್ಕೊಂಡ್ರೆ ಒಂಥರ ಇವು
ಆಯ್ತು ಆಯಿತು
ಅಭ್ಯಾಸ ಆಗಲ್ಲ.
ಆಯಿತು ಬಾಸ್, ಒಳ್ಳೆ ದಿನ ಸಿಕ್ಕಿದ್ದೀರಾ ಅಲ್ವಾ?
ನೋಡು ಗೊತ್ತಾಗ್ತದೆ ನಮಗೂ.
ಬನ್ನಿ, ಒಳ್ಳೆ ಜಾಗಕ್ಕೆ ಕೊಂಡೋಗೋಣ.
ಅದು ಬಿಸ್ಕೋಬೇಕು ಬೈತ ಗುಣ ಅಂತ ಅದು.
ಹ್ಞೂ ಆಯ್ತು ನೋಡಿ, ಆಯ್ತು ಆಯ್ತು ಆಯ್ತು.
ಹಾಂ, ರಾಮದೇವ್ರ ಗುಡಿ ಅವರು.
ಝೂಮ್ ಮಾಡೋದು ಏನು ಬಟ್ಟೆ ತುಂಬ ಅವರಲ್ಲಪ್ಪ,
ಈ ಡಬ್ಬ ಸಾಕಾಗೋದೆ,
ಡಬ್ಬ ಸಾಕಾಯ್ತಿಲ್ಲ.
ಒಂದು ಹಬ್ಬ ಆಗಲ್ಲ.
ಸಾಕಾಯ್ತದೆ ಸಾಕಾಯ್ತದೆ ಅಂತ ಡಬ್ಬ ತರ್ಸೋದು.
ಯಾವ ಮೂಲೆಗೆ?
ಅದೇ ಭಾಗ್ಯಮ್ಮ
ನಿಮ್ಮ ಹೆಸರು ಅಮ್ಮ? ಭಾಗ್ಯಮ್ಮ. ನಿಮ್ಮದು?
ಸಂತೋಷ್.
ದೇವಸ್ಥಾನ ನಮ್ಮ ಸ್ವಂತ
ನಿಮ್ಮೂರು?
ಯಾ ಚಿತ್ಮನಡಿ
ಊರು ಚನ್ನಪಟ್ಟಣ, ಚಿಕ್ಕಮನಹಳ್ಳಿ.
ಚಿಕ್ಕಮಾನಹಳ್ಳಿ. ಇದೇ ನಿಮ್ಮ ಹೆಸರು?
ಸಾಗರ್.
ನಿಮ್ಮದು?
ಶಿವಪ್ಪ.
ಅವ್ರು ಮಾತಾಡಲ್ಲ.
ಶಿವಪ್ಪ. ನಿಮ್ಮದು?
ರಾಜಮ್ಮ ಅವರೇ ನೋಡಿದ್ ಫಸ್ಟ್.
ರಾಜಮ್ಮ. ಹೌದಾ, ನೀವೇ ನೋಡಿದ್ದಾ? ಎಷ್ಟು ದಿನ ಆಯ್ತು ನೋಡಿ ನೀವು?
ಇವತ್ತೇ
ಬೆಳೆ ಬೆಳಗ್ಗೆ ನೋಡಿದ್ರಾ?
ನಿಮಗೆ ಫೋನ್ ಮಾಡಿದಾಗ
ಮತ್ತು ಈಗ ಆ ಜಾಗ ಆ ಥರ ಇರಬಾರ್ದು, ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಪ್ಯಾಕ್ ಮಾಡಿಬಿಡಿ.
ನಿಮ್ ಫೋನ್ ಮಾಡಿದಾಗ
ಮತ್ತೆ ಹಂಗೆ ಇದ್ದರೆ ಅಲ್ಲಿ ಇಲಿ ಕಪ್ಪೆ ಸೇರ್ಕೋತವೆ, ಇನ್ನೊಂದು
ಹ್ಞೂ
ತೀರಾ ಬರ್ತಾರೆ.
ಬೇರೆ ಹಾವು ಬರ್ತದೆ.
ನೀಟಾಗಿ ಹಾಂ ಮಾಡ್ಕೊಳ್ಳಿ ಸ್ನೇಹಿತರೆ.
ಈಗ ಅದೇ ಮಾಡ್ತೀನಿ, ಈಗ ಅದೇ ಕೆಲಸ ಮಾಡ್ತೀನಿ, ಸಿಮೆಂಟ್ ಪ್ಲಾಸ್ಟ್ ಮಾಡ್ಬಿಡ್ತೀನಿ.
ಇದು ನಮ್ಮ ಒಂದು ತೋಟದ ಮನೆ ಇದು. ಇಲ್ಲಿ ಸಾಮಾನ್ಯವಾಗಿ ಇಲಿಗಳು, ಕಪ್ಪೆಗಳು, ಮೊಲಗಳು ಇಂಥವೆಲ್ಲ ಹೆಚ್ಚಾಗಿ ಸಿಗ್ತವೆ. ಅದಕ್ಕೆ ಹಾವುಗಳು ತುಂಬ ಇಲ್ಲಿ ಓಡಾಡ್ತಾ ಇರ್ತವೆ. ನೀವು ಓಡಾಡುವಂಥ ಜಾಗ ಅಲ್ವಾ, ಸ್ವಲ್ಪ ನೀಟಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ಏನೇ ಒಂದು ಹಾವು ಬಂದರೂ, ವಿಷದ್ದು ಯಾವ್ದಾನ ಮೂಕ್ ಪ್ರಾಣಿ ಬಂದರೂ ಕಣ್ಣು ಕಾಣಿಸುತ್ತೆ, ನೀವು ಸೇಫ್ ಆಗ್ಬೇಕೇನಾ. ಸರಿ, ಪ್ಯಾಕ್ ಆಯಿತು. ಇದೊಂದು ನಾಗರ ಹಾವು, ಅಂದರೆ Indian spectacle cobra, very very dangerous. ಇದಕ್ಕೆ ಒಂದು ಸೂಟೇಬಲ್ ನೇಚರ್ ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಒಂದು ತೋಟದ ಮನೆ ಒಂದು ಬಿಲದಲ್ಲಿ ಇದ್ದಂಥ ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜೈ ಆಂಜನೇಯ.